Hi hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್ ವರ್ಷ. ಇದು ಫಸ್ಟಿಗೆ ಗಂಗೆ ತವ, ಅಂದರೆ ನೀರು ಬರೋದಕ್ಕೆ ಬರೋ ತವ ಈ ಥರ ಗಂಗೆ ಪೂಜೆ ಅಂತ ಮಾಡ್ತಾರೆ.
ಒತ್ತಿ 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 ಟ್ಯಾಪಿಂಗ್ ನಿಧಾನ ಮೇಲಾತದು.
ಐದು ಜನನು ಶಾಸ್ತ್ರದ ನೀರು ತಗೊಂಬರೋದು ಅಂತ ಮಾಡೋದಿದು. ಇದನ್ನೆಲ್ಲರೂ ಐದು ಜನ ಮುತ್ತೈದೆಯರು ಈ ಥರ ನೀರೆಲ್ಲ ತಗೊಂಬಂದು ಈ ಥರ ಎಲ್ಲ ಪೂಜೆ ಎಲ್ಲ ಮಾಡಿ ಗಂಗೆ ಪೂಜೆ ಅಂತ ಮಾಡೋದಿದು. ನಮ್ಮ ಕಡೆ ಮದುವೆಗಿಂತ ಮುಂಚೆ ಅಂದರೆ ರಿಸೆಪ್ಷನ್ ಆದ್ಮೇಲೆ, ರಿಸೆಪ್ಷನ್ಗಿಂತ ಮುಂಚೆ ಈ ಕಾರ್ಯನ ಮಾಡಬೇಕು.
ರಿಸೆಪ್ಷನ್ ಮುಗಿಯೋ ಗಂಟ ನಮ್ದೇನೋ ಕೆಲಸ ಇರಲ್ಲ, ನಿಧಾನಕ್ಕೆ ರೆಡಿ ಆಗ್ಕೊಂಡು ನೀಟಾಗಿ photo ಹೊಡ್ತಾರೆ.
ಅಂದರೆ ಈ ಇದೊಂದು ಈ ಪೂಜೆನ ಮಾಡ್ತಾರೆ, ಅದಕ್ಕೋಸ್ಕರ ಇಲ್ಲೂ ಮಾಡ್ತಾಯಿದ್ರು.
ಹಾ, ಇದ್ ಆಗೋದ್ರೆ ಇನ್ನೇನು. ಹಾ, ಆಮೇಲೆ ಇನ್ ರಾತ್ರಿಗೆ ಕೆಲಸ ಇರೋದು.
ಅಂದರೆ ಕಳಶ ಒಂದು ಕಡೆ, ಆಮೇಲೆ ಐದು ಬಿಂದಿಗೆನೂ ಜೋಡಿಸ್ಬಿಟ್ಟು ಅಲ್ಲೆಲ್ಲ ಪಂಚೆ ಎಲ್ಲ ಹಾಸ್ಬಿಟ್ಟು ನೀರೆಲ್ಲ ಇಕ್ಬಿಟ್ಟು ಅದಕ್ಕೆ ಹೊಂಬಾಳೆ ಎಲ್ಲ ಚುಚ್ಬಿಟ್ಟು ಹೂವು ಎಲ್ಲ ಇಕ್ಬಿಟ್ಟು ಈ ಥರ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಬಾಳೆಹಣ್ಣೆಲ್ಲ ಇಕ್ಕಿ ನೀಟಾಗಿ ಈ ಥರ ಮಾಡೋದು.
ರಾತ್ರಿಗೆ ಮನೆ ಕಂಬಿಟ್ಟಿ ಅಲ್ಲಿ ಬೇಡ, ಶಾಸ್ತ್ರಗಳು ವಿಡಿಯೋ ಮಾಡ್ಕೊ. ಅದಕ್ಕಾದ್ರೆ
ಕಡ್ಡಿ ಕರ್ಪೂರ ಎಲ್ಲ ಇಟ್ಬಿಟ್ಟು ಆಮೇಲೆ ಸ್ವಲ್ಪ ಇದನ್ನೆಲ್ಲ ಎಲ್ಲರಿಗೂ ಅಲ್ಲಿ ಇಟ್ಟಿರ್ತಾರಲ್ಲ ಅದನ್ನೆಲ್ಲ ತಗೊಂಬಂದು ಒಬ್ಬೊಬ್ರಿಗೂ ಕೊಡ್ತಾರೆ.
ಬಂದು ಅಲ್ಲೇ ಸವಾರಿ. ಬಿಂದ್ಯಕ್ಕೆ ಅರ್ಧವ ನೀರು. ಹೋಗೋಣ ಆಂಟಿ ಯಾರ
ಅಂದರೆ ಐದು ಜನರು ಒಂದೊಂದು ಯಾರ್ಯಾರು ಬಿಂದಿಗೆ ಎಲ್ಲ ಹೊತ್ತಿರ್ತಾರಲ್ಲ ಅವರಿಗೆ ಅದನ್ನು ಒಬ್ಬೊಬ್ರಿಗೂ ಕೊಡ್ತಾರೆ.
ಸಸಿ ಚೆನ್ನಾಗಿ.
ಅದನ್ನು ನಮಗೂ ಕೊಟ್ಟರು. ನಾನು ಕೂಡ ಅದನ್ನು ಸೆರಗಲ್ಲಿ ಇಟ್ಕೊಂಡೆ. ಅದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ. ಅಂದರೆ ನಾನು ಡ್ರೆಸ್ ಹಾಕಿದ್ನಲ್ಲ, ಆ ವೇಲಲ್ಲೇ ಇಟ್ಕೊಂಡೆ. ನೋಡಿ, ಇದೆಲ್ಲ ಆದಮೇಲೆ ಈ ಥರ ಐದು ಜನನೂ ಒಬ್ರು ಗಂಡಸರಿಗೆ ಕೊಡ್ತಾರೆ, ಒಬ್ರು ಕಳಶ ಹೊರ್ತಾರೆ, ಒಬ್ಬರು ಅಂದರೆ ಮಿಕ್ದವರೆಲ್ಲ ಬಿಂದಿಗೆನ ಈ ಥರ ತಲೆ ಮೇಲೆ ಇಟ್ಕೊಂಡು ಶಾಸ್ತ್ರದ ನೀರು ತಗೊಂಬಂದಿರೋದು ಅಂದ್ಬಿಟ್ಟು ಆಮೇಲೆ ಅಲ್ಲಿಗೆ ತಗೊಂಡೋಗಿ ಕೊಡಬೇಕು. ಆ ಥರ ನಾವು ಕೂಡ ಮಾಡಿದ್ವಿ. ನೋಡಿ, ಈ ಥರ ಐದು ಜನ ನಿಲ್ಲಿಸಿ ನೀಟಾಗಿ ಈ ಥರ photo ಹೊಡ್ಕೊಂಡ್ರು. ಆಮೇಲೆ ಅದನ್ನು ಕಳಶಕ್ಕೆಲ್ಲ ಅಂದರೆ ದೃಷ್ಟಿ ಅಂದರೆ ದೀಪ ಎಲ್ಲ ಇಟ್ಬಿಟ್ಟು ಸ್ವಲ್ಪ ಆರತಿ ಎಲ್ಲ ಮಾಡಿಬಿಟ್ಟು ಆಮೇಲೆ ಎಲ್ಲರಿಗೂ ಬೊಟ್ಟಿಟ್ಬಿಟ್ಟು ಆಮೇಲೆ ಒಳಗಡೆಗೆ ಕರ್ಕೊತಾರೆ. ಯಾಕೆಂದರೆ ಅಲ್ಲಿಂದ ತಗೊಬಂದಿರ್ತಾರಲ್ಲ, ಯಾವಾಗಲೂ ಅಷ್ಟೇ ಅದನ್ನು ತರ್ಬೇಕಾದ್ರೆ ಒಳಗಡೆ ಅಲ್ಲೇ ಈಚೆನೇ ನಿಲ್ಲಿಸ್ಬಿಟ್ಟು ಆಮೇಲೆ ಆ ಥರ ಎಲ್ಲ ಪೂಜೆ ಎಲ್ಲ ಮಾಡ್ತಾರೆ. ಇಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಜಾಸ್ತಿ ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ, ವಿಡಿಯೋ ಮಾಡಲೇಬೇಕಲ್ಲ, ಅದಕ್ಕೋಸ್ಕರ ಅಂತ ಮಾಡ್ತಾ ಇದ್ದೀನಿ. ನಿಮಗೂ ಇದು ನಿಮ್ಮ ಕಡೆ ಯಾವ್ಯಾವ ಥರ ಮಾಡ್ತಾರೆ ಅಂತ ನಮಗೂ ನಮಗೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೆಲ್ಲ ಆದಮೇಲೆ ಒಂದೆರಡು photo ತಗೊಳ್ಳೋಣ ಅಂತ photo ತಗೊತಾ ಇದ್ದೆ. ಅಂದರೆ ನಾನು ವೇರ್ ಮಾಡಿರೋದು ಲಂಗ ದಾವಣಿ ವೇರ್ ಮಾಡಿದ್ದೆ. ಅಂದರೆ ಇದನ್ನು ಮೀಶೋದಲ್ಲಿ ನಾನು ಆರ್ಡ್ರ್ ಮಾಡಿ ಪೀಸನ್ನ ತಗೊಂಡಿದ್ದು. ಆಮೇಲೆ ನಮ್ಮ ಮಮ್ಮಿನೇ ಹೊಲ್ದಿರೋದಿದು, ತುಂಬ ಚೆನ್ನಾಗಿ ಹೊಲ್ದಿದ್ರು. ಡಿಸೈನ್ ಕೂಡ ತುಂಬ ಚೆನ್ನಾಗಿತ್ತು. ಆಮೇಲೆ ಎಲ್ಲ photo ಹೊಡ್ಸ್ಕೊಂಡ್ವಿ. ಆಮೇಲೆ ಸ್ವಲ್ಪ ಮಕ್ಕಳೆಲ್ಲ ಮಲ್ಕೊಂಬಿಡ್ತಾರೆ ಅಂದ್ಬಿಟ್ಟು photo ಹೊಡ್ಸ್ಕೊಳ್ಳೋಣ ಅಂತ photo ಹೊಡ್ಸ್ಕೊಳ್ಳೋದಕ್ಕೆ ಹೋದ್ವಿ. ಆಮೇಲೆ photo ಎಲ್ಲ ಹೊಡ್ಸ್ಕೊಂಡಾದ್ಮೇಲೆ ಊಟ ಮಾಡೋಣ ಅಂದ್ಬಿಟ್ಟು ಊಟ ಊಟಕ್ಕೆ ಹೋದ್ವಿ. ಊಟದಲ್ಲಿ ಎಲ್ಲರೂ ನಾವು ನಾಲ್ಕು ಜನಕ್ಕೂ ಒಂದೇ ಕಡೆ ಸಿಕ್ತು. ಆಮೇಲೆ ಎಲ್ಲರೂ ಒಂದೇ ಕಡೆ ಕೂತ್ಕೊಂಡು ತಿಂತಾಯಿದ್ವಿ. ನೋಡಿ, ಇಲ್ಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡ್ವಿ. ಅದೆಲ್ಲ ಊಟ ಎಲ್ಲ ಮುಗಿಸಿದ್ಮೇಲೆ ಸಿಂಗಲಾಗಿ photo ಇಟ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ photo ಇಟ್ಕೊತಾ ಇದ್ವಿ. ತುಂಬ ಚೆನ್ನಾಗಿ ಬಂತು photo. ಅಲ್ಲಿರೋರೆಲ್ಲ ನಮ್ಮನ್ನೇ ನೋಡ್ತಿದ್ರು. ನೋಡಿದ್ರೆ ನೋಡ್ಕೊಳ್ಳಿ ಬಿಡಿ ಅಂತ ಅಂದ್ಕೊಂಡು ನಾವು ಹಾಗೆ ಫೋಟೋನ ಇಟ್ಕೊಂಡ್ವಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ಆ ಥರ ವಿಡಿಯೋಸ್ನ ಹಾಕ್ತೀನಿ.